ಮಕ್ಕಳು ಕೇಳಿದ್ದನ್ನೆಲ್ಲ ಸುಲಭವಾಗಿ ಕೊಡಿಸಬೇಡಿ. ಪ್ರತಿನಿತ್ಯ ಪೋಷಕರು ತಮ್ಮ ಕಷ್ಟ ಹೇಳಿ ಪ್ರಪಂಚದ ಬಗ್ಗೆ ಹೇಳಬೇಡಿ, ಇಲ್ಲವಾದರೆ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಎಚ್ಚರಿಸಿದರು. ಮಕ್ಕಳು ಕೇಳಿದ ತಕ್ಷಣ ಎಲ್ಲವನ್ನ ಸುಲಭವಾಗಿ ಕೊಡಿಸಬಾರದು, ಶ್ರಮ ಮತ್ತು ಜೀವನದ ಮೌಲ್ಯಗಳನ್ನು ಕಲಿಸಬೇಕು ಅಂತ ಹೇಳಿದರು. ಹಣವನ್ನು ಯಥೇಚ್ಛವಾಗಿ ಬಳಸುವುದು ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಎಚ್ಚರಿಸಿದ ಅವರು, ಸ್ವತಂತ್ರವಾಗಿ ಬದುಕುವ ಗುಣ ಮಕ್ಕಳಲ್ಲಿ ಬೆಳೆಸಬೇಕು ಅಂತ ಹೇಳಿದರು. ಪ್ರಾರ್ಥನೆಗಿಂತ ಪ್ರಯತ್ನವೇ ಹೆಚ್ಚು ಫಲ ಕೊಡುತ್ತೆ ಅಂತ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಹೇಳಿದರು.
ಯಾವುದರ ಕಾರಣ ಅಥವಾ ಯಾವುದಕ್ಕೆ ಪರಿಣಾಮ ಅಂತ, ಕಾರಣ ಮತ್ತು ಪರಿಣಾಮ ಅಂತ ಇರುತ್ತೆ. ಶಿಕ್ಷಣ ಯಾವುದರ ಕಾರಣ? ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಶಿಕ್ಷಣವನ್ನೇ ಪಡೆಯದೇ ಇದ್ದದ ಕಾರಣ ನಮಗೆ ಆಲೋಚನಾ ಶಕ್ತಿ ಇರಲಿಲ್ಲ. ನಮ್ಮ ಪೊಟೆನ್ಶಿಯಾಲಿಟಿ, ನಮ್ಮ ಕೆಪಾಸಿಟಿ ಬಗ್ಗೆ ನಮಗೆ ಅರಿವು ಇರಲಿಲ್ಲ. ಅದಕ್ಕೋಸ್ಕರ ನಾವು ಮುನ್ನೂರು ವರ್ಷಗಳ ಕಾಲ ಪಾಶ್ಚಾತ್ಯರ ದಾಸ್ಯತ್ವದಲ್ಲಿ ಆಳಿಸಿಕೊಂಡು ಬಿಟ್ವಿ. ನಮ್ಮ ಸಂಪತ್ತನ್ನೆಲ್ಲ ಅವರು ದೋಚಿಬಿಟ್ರು. ಅದಕ್ಕೆ ಈ ದೇಶ ಜಗತ್ತಿಗೆ ದೊಡ್ಡ ದೇಶ ಆಗ್ಬೇಕಾದ್ದು ಮಾನವ ಸಂಪನ್ಮೂಲ, ಜಲ ಸಂಪನ್ಮೂಲ, ಖನಿಜ ಸಂಪನ್ಮೂಲ, ಜ್ಞಾನ ಸಂಪನ್ಮೂಲ ಇದ್ದಂಥ ದೇಶ ಇವತ್ತು ನಮ್ಮನ್ನ ಆಳಿದವರ ಹಿಂದೆ ನಿಂತಿದೆ ಅನ್ಲಿಕ್ಕೆ ಅವರೆಲ್ಲ ದೋಚ್ಕೊಂಡು ಹೋದ್ರು ಅಂತ ಹೇಳ್ತಿದ್ವಿ ಯಾವತ್ತು ಶಿಕ್ಷಣ ಇಲ್ಲದ ಸಂದರ್ಭದಲ್ಲಿ. ಆದ್ರೆ ಮಾನವೀಯತೆ ಇತ್ತು, ಮೌಲ್ಯ ಇತ್ತು, ದೇಶಪ್ರೇಮ ಇತ್ತು, ಸಮಾಜಮುಖಿ ಚಿಂತನೆ ಇತ್ತು. ಅವತ್ತು ನೋಡಿ, ನಮಗೆ ಸ್ವಾತಂತ್ರ್ಯ ಬಂದರೆ ನಮ್ಮದೇ ಆದ ಒಂದು ಶಿಕ್ಷಣ ಸಿಗುತ್ತೆ. ಈ ಸ್ವಾತಂತ್ರ್ಯದ ಕಾರಣದಿಂದಾಗಿ ನಮಗೆ ಒಳ್ಳೆ ಶಿಕ್ಷಣ ಸಿಕ್ಕರೆ ನಮ್ಗೆ ಆಲೋಚನಾ ಶಕ್ತಿ, ಸೃಜನಶೀಲತೆ, ಯೋಚನಾ ಶಕ್ತಿ ಬರುತ್ತೆ. ನಮ್ಮನ್ನು ನಾವೇ ಆಳ್ವಿಕೊಳ್ಳುವ ಸಾಮರ್ಥ್ಯವೂ ಕೂಡ ನಿರ್ಮಾಣ ಆಗುತ್ತೆ. ಆ ಮಗು ಇಲ್ಲಿ ನಿರೂಪಣೆ ಮಾಡ್ತಾ ಹೇಳ್ತಾ ಇತ್ತು, education, the attainment of the education is not only get the marks card or degree certificate, but it is meant for it is meant for capacity building, courage building, character building. ನಡತೆ ನಿರ್ಮಾಣದ ಒಂದು ಪರಿಕ್ರಮ, ಧೈರ್ಯ ನಿರ್ಮಾಣದ ಒಂದು ಉಪಕ್ರಮ, ಮಾನವೀಯ ಮೌಲ್ಯಗಳನ್ನು ನಿರ್ಮಿಸುವ ಒಂದು ಶಕ್ತಿ ಅಸ್ತ್ರ ಇದು ಶಿಕ್ಷಣ. ಇಂತಹ ಒಂದು ಕ್ವಾಲಿಟಿ ಆಟಿಟ್ಯೂಡ್ ಅನ್ನ ಕಲ್ಟಿವೇಟ್ ಮಾಡಬೇಕು ಅನ್ನೋ ಒಂದು ಅನ್ವೇಷಣಾ ಬುದ್ಧಿ ಇರುವ ಆ ಒಂದು ಅಂತರ್ಗತ ಅಭಿಮಾನ ಇರುವಂತದ್ದು ಚಂದ್ರಶೇಖರ್ಗೆ. ಅದಕ್ಕೆ ನಾನು ಅವ್ರ ಕರೆದ ತಕ್ಷಣ ಬಂದೆ, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ ಇಷ್ಟು ದೂರ. ಇದನ್ನ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಮನೆಯಲ್ಲಿ ಹೇಳ್ಕೊಡೋಣ ಅಂದ್ರೆ ಗೌಡ್ರ ತರ ಅತ್ತೆ ಸೊಸೆದಿರು ಇವತ್ತು ಜೊತೆಲಿ ಕುಳಿತುಕೊಂತ ಇಲ್ಲ, ಮುಖ ಮುಖ ನೋಡ್ತಾ ಇಲ್ಲ.
ಇದೇ ವೇಳೆ ಸ್ಕಾಲರ್ಸ್ ಇಂಟರ್ನ್ಯಾಷನಲ್ ಶಾಲೆಯ ಕಾರ್ಯದರ್ಶಿ ಮಮತಾ ಚಂದ್ರಶೇಖರ್, ಲಲಿತಾ ನಾಗರಾಜು, ರಾಮೇಗೌಡ, ಶಾಲೆಯ ಆಡಳಿತಾಧಿಕಾರಿ ಡಾಕ್ಟರ್ ಎಚ್ ಎನ್ ಚಂದ್ರಶೇಖರ್ ಇತರರು ಉಪಸ್ಥಿತರಿದ್ದರು.